ಶಲೋಮ್. ಇದನ್ನು ವೀಕ್ಷಿಸ್ತಾ ಇರುವಂಥ ಎಲ್ರಿಗೂ ಸಮಾಧಾನವು ಸಂತೋಷವು ಉಂಟಾಗಲಿ. ಕಳವಳಗೊಳ್ಬೇಡ್ರಿ. ಲೋಕದಲ್ಲಿ ಏನೆಲ್ಲ ನಡೀತಾ ಇದ್ರು, ನಮ್ಮ ಸುತ್ತಮುತ್ತಲು ಏನೆಲ್ಲ ನಡೀತಾ ಇದ್ರು ಕಳವಳಗೊಳ್ಳದೆ ಕರ್ತನಿಗಾಗಿ ಜೀವಿಸ್ರಿ. ದೇವರ ವಾಕ್ಯದಲ್ಲಿ ಬರೆದಿದೆ, ನಿಮ್ಮ ಹೃದಯವು ಕಳವಳಗೊಳ್ಳದೆ ಇರಲಿ. ಇವತ್ತಿನ ದಿನ ಯಾವುದ್ರ ವಿಷಯದಲ್ಲಿ ಕಳವಳಗೊಳ್ತಾ ಇದ್ದೀರಿ? ಯಾವ ಸಂಗತಿಗಳ ವಿಷಯದಲ್ಲಿ ಕಳವಳಗೊಳ್ತಾ ಇದ್ದೀರಿ? ಯಾವ ಪರಿಸ್ಥಿತಿ ವಿಷಯದಲ್ಲಿ ಕಳವಳಗೊಳ್ತಾ ಇದ್ದೀರಿ? ಕಳವಳ ಬೇಡ. ದೇವರು ನಿಮ್ಮನ್ನು ಕಳವಳದಿಂದ ಬಿಡಿಸಿ ಆಶೀರ್ವದಿಸುವುದಕ್ಕೆ ಶಕ್ತನಾಗಿದ್ದಾನೆ. ದಿಗ್ಭ್ರಮಗೊಳ್ಳದಿರು, ನಾನೇ ನಿನ್ನ ದೇವರೆಂಬುದಾಗಿ ಯೆಶಾಯನ ಮೂಲಕ ಅಂದಿನ ಇಸ್ರಾಯೇಲರಿಗೆ ದೇವರು ಮಾತನಾಡಿದ ಹಾಗೆ ಇವತ್ತು ದೇವರು ನಿನ್ಗೆ ಹೇಳ್ತಾ ಇದ್ದಾರೆ, ಯಾವುದ್ರ ವಿಷಯದಲ್ಲಿ ಕಳವಳ ಪಡ್ತಾ ಇದ್ದಿ? ಯಾವ ಸಂಗತಿಗಳ ವಿಷಯದಲ್ಲಿ ಕಳವಳ ಪಡ್ತಾ ಇದ್ದಿ? ಏನೇ ನಿನ್ನ ಜೀವಿತದಲ್ಲಿ ಇದ್ರೂ ಕೂಡ ಭಯಪಡಬೇಡ. ದಿಗ್ಭ್ರಮೆಗೊಳ್ಳದಿರು, ದಿಗ್ಭ್ರಾಂತನಾಗದಿರು. ದೇವರು ನಿನ್ನೊಂದಿಗಿದ್ದಾನೆ, ನಿನ್ನ ನಡೆಸುವಂಥ ದೇವರಾಗಿದ್ದಾನೆ. ಆತನೇ ನಿನಗೆ ಸಹಾಯಕನು. ಆತನ ಖಂಡಿತವಾಗಲೂ ನಿನಗೆ ಸಹಾಯ ಮಾಡ್ತಾನೆ. ದಿಗ್ಭ್ರಮೆಗೊಳ್ಳದೆ ದೇವರನ್ನೇ ದೃಷ್ಟಿಸಿ ನೋಡು. ಕಣ್ಣೆತ್ತಿ ಆಕಾಶದ ಕಡೆಗೆ ನೋಡಿ, ಪರತ್ಪರನನ್ನು ದೃಷ್ಟಿಸಿ ಪರಮೋನ್ನತನಾದಂಥ ದೇವರನ್ನ ಆರಾಧಿಸು. ಆತನು ನಿನ್ಗೆ ಹೇಳ್ತಾ ಇದ್ದಾನೆ, ದಿಗ್ಭ್ರಮೆಗೊಳ್ಳದಿರು, ನಾನೇ ನಿನ್ನ ದೇವರು. ನಿನ್ನ ದೇವರು ಸರ್ವಶಕ್ತನಾದ ದೇವರು, ನಿನ್ನ ದೇವರು ಭೂಮಿ ಆಕಾಶಗಳು ನಿರ್ಮಾಣ ಮಾಡಿದಂಥ ದೇವರು, ನಿನ್ನ ದೇವರು ಸರ್ವೋನ್ನತನಾದ ದೇವರು, ಸರ್ವಸ್ತುತಿಗಳಲ್ಲಿ ಆಸೀನನಾಗಿರುವಂಥ ದೇವರು, ರಾಜಾದಿ ರಾಜನು, ದೇವಾದಿ ದೇವನು, ಇಸ್ರಾಯೇಲರನ್ನ ಕೆಂಪು ಸಮುದ್ರದ ಮಾರ್ಗದಲ್ಲಿ ತಂದು ವಿಭಜನೆ ಮಾಡಿ ಬಿಡುಗಡೆ ಮಾಡಿ ಸರ್ವಶಕ್ತನೆಂಬುದಾಗಿ ಹೆಸರುಗೊಂಡವನು, ಇಸ್ರಾಯೇಲರ ಮಧ್ಯದಲ್ಲಿ ಅದ್ಭುತಗಳನ್ನ ಮಾಡಿದಾತನು, ಇಸ್ರಾಯೇಲರ ಮಧ್ಯದಲ್ಲಿ ಮಹತ್ಕಾರ್ಯಗಳು ಮಾಡಿದಾತನು, ಇಸ್ರಾಯೇಲರ ಮಧ್ಯದಲ್ಲಿ ಮಾರ್ಗಗಳನ್ನು ಮಾಡಿದಾತನು, ಇಸ್ರಾಯೇಲರ ಮಧ್ಯದಲ್ಲಿ ಮನ್ನವನ್ನು ಸುರಿಸಿದಾತನು ನಿನ್ಗೆ ಹೇಳ್ತಾ ಇದ್ದಾನೆ, ದಿಗ್ಭ್ರಮೆಗೊಳ್ಳದಿರು, ನಾನೇ ನಿನ್ನ ದೇವರು, ನಾನು ನಿನ್ನ ನಡೆಸ್ತೇನೆ, ನಾನು ನಿನ್ನ ಸಹಾಯಕನಾಗಿ ನಿಲ್ತೇನೆ ಎಂಬುದಾಗಿ ದೇವರು ಹೇಳ್ತಾ ಇದ್ದಾರೆ. ದಿಗ್ಭ್ರಮೆಗೊಳ್ಳದಿರು, ದಿಗ್ಭ್ರಾಂತನಾಗಿದ್ರು, ಕಳವಳಗೊಳ್ಳದಿರು. ಕರ್ತನೇ ನಿನ್ನ ಸಹಾಯಕನು, ಆತನೇ ನಿನಗೆ ಸಹಾಯದ ಬಾಗಿಲುಗಳನ್ನು ತೆರೆಯುವನು. God bless you.